ನನಗೂ ಮದುವೆಯಾಗಿ ಮೂರು ವರ್ಷ, ಇನ್ನೂ ಒಂದು ಗಂಡು ಮಗು ಹುಟ್ಟಿಲ್ಲ. ಆ ಸರೋಜಾಗಿನ ಅದು ಲಾಸ್ಟ್ ಗುಡಿ ಐತಲ್ಲ ವೆಂಕಟೇಶ್ವರಂದ, ಅದ್ರ ಬಗ್ಗೆ ಏನೋ ಗೊತ್ತಿಲ್ಲ ಅಂತ ಕೇಳ್ಕೊಂಡು ನಾನು ಗುಡಿಗೆ ಹೋಗ್ಬೇಕು. ಸರೋಜಾ, ಏ ಸರೋಜಾ.
ಹಾ ಬಂದೆ ಬಂದೆ. ಹ್ಮ್ ಹೇಳಕ್ಕ, ಏನಾಯ್ತು?
ಅದೇ ನಮ್ಮ ಓಣ್ಯಾಗ ಎಲ್ಲ ಹೆಣ್ಮಕ್ಳು ಗಂಡು ಮಕ್ಳು ಆಗಾಕ ಯಾವ್ದೋ ಒಂದು ಗುಡಿಗೆ ಬೇಡ್ಕೊಳಕತ್ತಾರ ದೇವ್ರಿಗೆ. ನನಗೂ ಒಂದು ಸ್ವಲ್ಪ ಹೇಳವ ಅದ್ರ ಬಗ್ಗೆ, ನಾನು ಹೋಗ್ತಾಗಿದ್ದೆ.
ಹ್ಮ್ ಅದ ವೆಂಕಪ್ಪನ ಗುಡಿ, ಅದು ಬಾಳ ಒಳ್ಳೆ ಗುಡಿ ಐತಿ. ಅಲ್ಲಿ ನೀನು ಕಾಯಿ ಕರ್ಪೂರ ಊದಿನ ಕಡ್ಡಿ ಎಲ್ಲ ತಗೊಂಡ್ ಹೋಗಿ ಅಲ್ಲಿ ಬೆಳಗ್ಬೇಕ. ಅಂದ್ರ ನೀ ಕರೆ ಕರೆ ನೀನು ಮನಸಾರೆ ಅದನ್ನ ಬೇಡ್ಕೊಂಡೆ ಅಂದ್ರ ನಿನ್ನ ಕರೆನ ವರ ಕೊಟ್ಟ ಕೊಡ್ತಾನ ದೇವ್ರು.
ಇವಾಗ ಚಲೋ ಆತ್ ಬಿಡುವ, ನಾನು ಹೋಗೇ ಬಿಡ್ತೀನಿ ಈಗ. ಏನು ಬಿಡುವ, ಮದುವೆ ಆಗಿ ಮೂರು ವರ್ಷ ಆತು, ಇನ್ನೂ ಒಂದು ಗಂಡು ಮಗು ಇಲ್ಲ, ನಾನು ಬೇಡ್ಕೊಂಡ್ಬರ್ತೀನಿ. ಇವ ಮೊದ್ಲೇಕ ವೆಂಕಟೇಶ್ವರನ ಗುಡಿಗೆ ಹೋಗಿ ಬೇಡ್ಕೊಬೇಕ. ಯಪ್ಪ ವೆಂಕಟೇಶ್ವರ, ನಾನು ಇನ್ನ ನಂಬಿ ಬಂದೆಪ್ಪ, ನಿನ್ನ ಭಕ್ತಿ ಕೈ ಬಿಡ್ಬೇಡ, ನನಗೆ ಒಂದು ಗಂಡು ಮಗು ಕೊಟ್ಬಿಡಪ್ಪ.
ಗಂಡ ಮಗು, ಗಂಡ ಮಗು, ಗಂಡ ಮಗು, ಗಂಡ ಮಗು, ಗಂಡ ಮಗು,
ದೇವ್ರ, ಈ ನಿನ್ನ ಭಕ್ತಿ ಧ್ವನಿ ನಿನಗೆ ಅಲ್ಲಿ ಮಠ ಕೇಳಿಸ್ಬಿಡ್ತಾ, ನನ್ನ ಬೇ ಇಷ್ಟು ಬೇಗ ಕರುಣೆ ತೋರಿಸ್ಬಿಟ್ಟ ದೇವ್ರೇ.
ಗಂಡ ಮಗು,
ಅಯ್ಯೋ ಅಯ್ಯೋ ದೇವ್ರೇ.
ಗಂಡ ಮಗು, ಗಂಡ ಮಗು, ಗಂಡ ಮಗು,
ಯಪ್ಪ ವೆಂಕಟೇಶ್ವರ, ನೀನ್ ಕರೆ ಬರ್ಲಾರ್ದಕ್ಕೆ ಹುಷಿರು ತಂದಿದ್ಯಾ ಯಪ್ಪ.
ಗಂಡ ಮಗು, ಗಂಡ ಮಗು, ಗಂಡ ಮಗು, ಗಂಡ ಮಗು ಬೇಕು ನಿನಗ?
ಹೆದರ್ಸ್ಬೇಡ, ನಾ ಹೆದರುದಿಲ್ಲ ನಿನಗ, ನಮ್ಮ ವೆಂಕಟೇಶ್ವರ ನೀನ.
ಗಂಡ ಮಗು, ಗಂಡ ಮಗು, ಬೋಳಿ, ಗಂಡ ಮಗು ಬೇಕು ನಿನಗ?
ಯಪ್ಪ ವೆಂಕಟೇಶ್ವರ, ಈ ಹುಚ್ಚಿನ ಬಂದ್ಯಾ?
ಬಂದಿಲ್ಲ ಕೊಡ್ತೀನಿ.
ಹುಚ್ಚ. ಯವ್ವ
ಬೋಳಿ, ಇನ್ನೊಮ್ಮೆ ಬಂದಿ ನಿನ್ನ ಗಂಡ ಮಗು, ಗಂಡ ಮಗು ಬೇಕು ಬೋಳಿ. ದೇವ್ರ, ದೇವ್ರ, ನನಗ್ ಕೊಟ್ಟಿದ್ದ ಸಾಕಪ್ಪ ನೀನು, ಇನ್ಯಾರಿಗೂ ಗಂಡ ಮಗು ಕೊಡಬಾಡ ದೇವ್ರ. ನಿನ್ನ ಕೈ ಮುಗಿದು ಬೇಡ್ಕೊಂತೇನಪ್ಪ ದೇವ್ರ.
ಯವ್ವ, ಏನಾರ ಯವ್ವ, ಹುಚ್ಚ ಇವ ಹುಚ್ಚಿನ ಒಳಗೆ ಊರಾಗ್ಬಿಟ್ಕೊಂಡ. ಸರೋಜ ಬದುಕಿ. ಏ ಸರೋಜ, ಸರೋಜ, ತಲ್ಯಾಗ ಬುದ್ಧಿ ಐತಿ ಮತ್ತೇನ್ರ ಐತೆ? ಆ ಎಲ್ಲಾ ಗುಡಿ ಎಲ್ಲಾ ವಿಚಾರ ಹೇಳಿದಿ, ಆ ಹುಚ್ಚು ನಂಗೆ ಹೇಳಿರಲ್ಲ.
ಯಾಕಯ್ಯವ್ವ ಹಿಂಗ್ಯಾಕ್ ಬರತ್ತಿ? ನಿನಗೇನಾತೈತಿ? ನಿನಗೇನಾತ?
ಯವ್ವ, ಹಲಕಟ್ ಸುಳೆ ಮಗ ಹುಚ್ಚ, ಗಂಡು ಮಗು ಬೇಕು ಗಂಡು ಮಗು ಬೇಕು ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳತ್ತೀನಿ, ಬಂದು ಕೋಲ್ ತಗೊಂಡು ನಿಂತು ಬಿಟ್ಟೈತಿ ಯವ್ವ.
ಆ ಹುಚ್ಚನ ಅದ್ರ ಹೆಣ ಎತ್ಲಿ, ಅದ್ರ ಹೆಂಡತಿ ಇಲ್ಲ ಕುಂತಿರ್ತಾಳ, ಬಾ ಕೇಳೋಣ. ಅಯ್ಯೋ, ಬಂದ್ ಹೋದ್ ಬಂದವ್ರಿಗೆ ಎಲ್ಲಾರ್ಗು ಹಿಂಗ ಮಾಡತೈತಿ, ಅದ್ ಹೆಣ ಎತ್ಲಿ ಅದ್ರ. ಬಾ ಹೋಗ್ ಕೇಳೋಣ ಬಾ.
ಬಾರವ್ವ. ಇವ ತಡಿಯ ಯವ್ವ, ಯಾಕೈತಿ ನೋಡಿದ್ರೆ ಹೆದರಿಕೆ ಬರತೈತಿ. ಹುಚ್ಚು ಹೆಂಡತಿ ಹುಚ್ಚ ಅನ್ನಂಗಿದು ಹಂಗ ಕುಂತೈತಲ್ಲ ನೋಡ, ಅರ್ಬಿ ಮುಚ್ಚಿತ್ ನೋಡ.
ಏ ಇಲ್ಲ ನಡಿ ಬೇಕ, ಇಲ್ಲ ನಡಿ ಬಾ.
ಹೋಗೋಣ. ಇವ್ ಇವ್
ಯಾರದು?
ಯವ್ವ, ತಡ್ರಿ ನಾವು.
ಬರ್ರಿ, ಕುಂದ್ರ ಬರ್ರಿ.
ಕುಂದ್ರ ಬಾ ಬೇಕ, ಕುಂದ್ರ.
ಯವ್ವ, ನೀವ್ ಯಾರ ಯವ್ವ ನಮ್ಮ ಮನೆ ಹುಡ್ಕೊಂಡು ನನ್ನ ಕಡೆ ಬಂದಿರಲ್ಲ?
ಇಲ್ಲ ಬೇಯಕ್ಕ, ಅಲ್ಲೊಂದು ಗುಡಿ ಮುಂದೆ ಹುಚ್ಚ ಕುಂತಿರ್ತದಲ್ಲ, ಅದ್ ನಿನ್ ಗಂಡ ಅಂತ ಮಾಹಿತಿ ಬಂದಿತ್ತು, ಅದಕ್ಕ ನಿನ್ಗ ಕೇಳೋಣ ಅಂತ ಬಂದಿದ್ವಿ.
ಹುಚ್ಚುಚ್ಚನ ಮಾಡಾಕತ್ತಿದ್ವ ಅದು ಬೇಡ್ಕೊಳಕ್ ಹೋದ್ರಂತೆ. ನನಗಂತೂ ಒಂದು ಬಡಿನ ತಗೊಂಡ್ಬಿಟ್ಟಾರ, ಹೊಡಿದಾನೆ ಹೊಕ್ಕೊಳ್ಳಿ ಹೊಕ್ಕಿ ಅಂತೇಳಿ. ನಾನು ನಿನ್ ಗಂಡ ಅಂದ್ರ ಓಡಿ ಬಂದೆ ಕೇಳಕ್.
ಯವ್ವ, ಅದ್ರ ಸಲುವಾಗಿ ಸಾಕಾಗಿ ಹೋಗೈತ್ ನೋಡಯವ್ವ ನನಗ್ ಜಲಮ. ಮಗನ್ ಸಲುವಾಗಿ ತಲೆ ಕೆಡಿಸ್ಕೊಂಡಿದ್ದೆ ಯವ್ವ ಅದು.
ಯಾಕೆ ಬೇಗ ಗಂಡ ಮಗು ಅಂದ್ರೆ ಹಾಗ್ಯಾಕ್ ಬರ್ತದೆ?
ಯವ್ವ, ಅದೇನೈತಂದ್ರ ಒಂದ್ ದೊಡ್ಡ ಕತಿ ಐತದ. ಅದೇನಂದ್ರ
ಬಿಡ್ಕೊಂಡು ಬಿಡ್ಕೊಂಡು ಗಂಡು ಮಗು ಆಗ್ಲಿ ಅಂತೇಳಿ ಬಾ ಬಾ.
ಹ್ಮ್ ಬೇಡ್ಕೊಂಡ್ ಬರ್ರಿ.
ಏ ಗಂಡು ಮಗುವರ ಕೊಡ್ತಾನ ದೇವ್ರದು, ಚಂದ ಬೇಡ್ಕೊಳ್ಳೋಣ.
ಬರ್ರಿ.
ದೇವ್ರೇ, ಮೂರು ನಾಲ್ಕು ಐದು ವರ್ಷ ಆತಪ್ಪ ನಮಗೆ ಮದುವೆ ಆಗಿ, ಒಂದು ಗಂಡು ಮಗು ಕರುಣೆ ಕೊಡಪ್ಪ ದೇವ್ರೆ, ಪ್ಲೀಸ್.
ಮದುವೆ ಆಗಿ ಐದು ವರ್ಷ ಆದ್ ದೇವ್ರ, ಇನ್ನ ಒಂದು ಗಂಡ ಮಗು ಅಂತ ಕೊಡು ದೇವ್ರ ನನಗೆ.
ಹ್ಮ್, ಬೇಡ್ಕೊಂಡೆಲ್ಲ ಆತ, ಮತ್ ಮುಂದೇನ?
ಹ್ಞೂ ಯವ್ವ, ಬೇಡ್ಕೊಂಡ್ವಿ. ಮತ್ತ ಒಂದ್ ಗಂಡ ಮಗುನೂ ಆತ ಅದ್ರಂಗ. ಆ ಗಂಡ ಮಗ ಈಗ ಒಂಬತ್ತು ವರ್ಷದ್ದೈತಿ. ಮುಂದಿನ ಕತಿ ಕೇಳ್ರಿ.
ನಮ್ಮಪ್ಪ ಚಾಕ್ಲೇಟ್ ತಗೊಂಬ ಅಂದ್ರೆ ತಂಬರವಲ್ಲ, ಈಗ ಏನ್ ಮಾಡ್ತೇನೆ ನೋಡ.
ಏನ ಏನ್ ಮನೀನು ಏನಾಗತ್ತೆ, ಚ ಕಸಬರಿಗೆ ಒಂದ್ ಕಡೆ, ಇದು ಒಂದ್ ಕಡೆ, ಮನಿ ಚಂದ ಇಡ, ಕ್ಲೀನ್ ಇಡೋ ಒಂದಿಷ್ಟು.
ಏನ್ರಿ? ಯಪ್ಪ, ಹೂರಿಪ್ಪ ತಡ್ರಿ.
ಎದಕ್ಕೆ ಈ ನಮ್ನಿ ಯಾಕೆ ಆಗೈತಿ ನಿಮ್ ಮನಿ?
ಎಲ್ಲ ನಿಮ್ ಮಗನ್ ಕೆಲ್ಸ.
ಮೊದ್ಲ ಸುಸ್ತಾಗಿ ಬರ್ಬೇಕು, ಇಲ್ಲಿ ಬಂದ ತಕ್ಷಣ ಈ ಮನಿ ಹಿಂಗ್ ನೋಡಿದ್ರೆ ನಮ್ಗೆ ಸಾಕಾಗಿ ಹೋಗ. ಕ್ಲೀನ್ ಇಡ್ಬೇಕು, ಮಂದಿ ಮನಿ ನೋಡ್ಕೊಂಬರ್ರಿ ಒಂದ್ ಸ್ವಲ್ಪ.
ನಾ ಏನ್ ಮಾಡ್ಲಿ? ಎಲ್ಲ ನಿಮ್ ಮಗ ಮಾಡ್ಯಾನ.
ಏನ್ ಅವ ಮಾಡ್ತಾರೆ?
ನೀವು ಅವ ನಿನ್ನೆ ಚಾಕ್ಲೇಟ್ ತಂದು ಕೊಡಪ್ಪ ಅಂದ, ನೀವು ತಂದು ಕೊಡ್ಲಿಲ್ಲಲ್ಲ, ಅದಕ್ಕೆ ಹಿಂಗ್ ಮಾಡತ್ತಾನ.
ಚಾಕ್ಲೇಟ್ ಅಂತಿಲ್ಲ, ಒಂದ್ ರೂಪಾಯಿ ಬರದಾಗತ್ತೆ, ಊರ್ ತುಂಬಾ ಬೊಂಬಡಿ ಇರ್ತೈತಿ.
ನೋಡ್ರಿ ಏನ್ ಮಾಡ್ತೀರಿ.
ಏ ನಿನಗೆ ಎಷ್ಟು ಸಲ ಹೇಳೇನ ನಾ ಬರೋದ್ರಾಗ ಅವನು ಮಲಗಿಸ್ಬಿಡವನ ಅಂತ ಹೇಳಿ, ಇನ್ನೂ ಎಚ್ಚರ ಅದಲ್ಲವ.
ಮಲ್ಕೋವಲ್ಲ ರೀ, ನಾ ಅಪ್ಪ ಬಂದ್ಮೇಲೆ ಅವ್ನ್ ಚಾಕ್ಲೇಟ್ ಕೇಳೇ ಮಕ್ಕೊಂತೀನಿ ಅಂತ ಜಗಳ ಹಿಡ್ದು ಹಂಗ ಕುಂತಾನ. ನೋಡ್ರಿ ಹಿಂಗ್ ಮಾಡತ್ತಾನ ಇವ.
ಅಪ್ಪ chocolate.
The next day.
ಇನ್ನೂ ಅಪ್ಪ ಬಂದೇ ಇಲ್ಲಲ್ಲ.
ಹೊಲ್ದಾಗ ಕೆಲಸ ಮಾಡಿ ಮಾಡಿ ಬೆನ್ನ ನೋವು ಮನೆಗೆ ಬಂದ್ರ ಒಂದ್ ತಾಸು, ಅಲ್ಲಿ ಹೋದ್ರ ಒಂದ್ ತಾಸು. ಸ
ಅಪ್ಪ ಬ್ಯಾಟ್ ಬಾಲ್ ಎಲ್ಲ ಐತಿ?
ಹನ್ನೆರಡು ಆದ್ರೂ ಇಲ್ಲೇ ಕುಂತಾವಲ್ಲ ಸ್ವಯಂ ಇವ. ಎಲ್ಲಿ ಬ್ಯಾಡ ಬಾಳಲ್ಲೇ, ಕೈಯಾಗ ರೊಕ್ಕಿಲ್ಲ, ಏನಿಲ್ಲ, ಇಲ್ಲೇ ಗೊಬ್ಬರ ಹಾಕ್ಬೇಕು ಗಿಡಕ್ಕ, ರೊಕ್ಕಿಲ್ಲ.
ಅದ್ ನನಗ್ ಗೊತ್ತಿಲ್ಲ, ಬ್ಯಾಟ್ ಬಾಲ್ ಬೇಕ.
ಅದೇನ ಎಲ್ಲಾರ ಮನ್ಯಾಗ ಇದ್ದಿದ್ದೆ.
ಯವ್ವ, ಇದು ಎಲ್ಲಾರ ಮನೆಗೂ ಇದ್ದಿದ್ದ ಖರೆ. ಆದ್ರ ಇವ ಈಗ ಒಂಬತ್ತು ವರ್ಷದವ. ಒಂದ್ ದಿವ್ಸ ಆ ಗೌಡ್ರು ಮನೆಗ್ ಬಂದಿದ್ರು. ಅವಾಗ ಏನಂತ ಗೊತ್ತನು? ಬಿಸಿ ಬಿಸಿ ಬಜ್ಜಿ ಮಾಡಿ ನೀ ತಿನ್.
ನಾಗ್ಯಾ, ಏ ನಾಗ್ಯಾ,
ಬಜೆ ಗಂಟೆ ಗಾಡ್ ಬಂದಾಗ ಅವ್ರಿಗೆ ತೆಗ್ರ ತೆಗ್ರ
ಏನ್ಲೇ ನಿನ್ ಮಗ ನನ್ನ ಮಗನ ಕಡೆ ಐದ್ ಸಾವಿರ ರೂಪಾಯಿ ಸಾಲ ಮಾಡ್ಯಾನ, ಗೊತ್ತಾಗಂಗಿಲ್ಲ.
ನೋಡ್ರಿ ಗೌಡ್ರ, ಗೌಡ್ರ ಬರ್ರಿ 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 ಗೌಡ್ರ, ಕೂಡ್ರಿ ಕೂಡ್ರಿ ಗೌಡ್ರ.
ಈ ವಯಸ್ಸಿಗೆ ಏನ್ ಕಲ್ಸಿ ಅವಂಗ? ಒಂಬತ್ತನೇ ವಯಸ್ಸಿಗೆ ಆ
ಏನಾತ್ರಿ ಏನಾತ್ರಿ ಗೌಡ್ರು?
ಏನ್ ಏನ್ ಕೇಳ ಗೌಡ್ರ,
ನನ್ನ ಮಗನ ಕಡೆಯಿಂದ ಐದ್ ಸಾವಿರ ರೂಪಾಯಿ ಸಾಲ ಮಾಡ್ಯಾನ ಅವ.
ನಿಮ್ ಮಗಳಿಗೆ ಎಷ್ಟು ವಯಸ್ಸು ರೀ?
ಯಾರ್ರಿ?
ಏ ನಿನ್ ಮಗ, ನನ್ನ ಮಗಗ್ ಒಂಬತ್ತು ವಯಸ್ಸು, ನಿನ್ ಮಗಗೂ ಅರ್ಥ ಐತಿಲ್ಲ?
ಮತ್ತ ಆಮ್ಯಾಗ ಕೊಟ್ರಿ ಅತ್ತ ನಿಮ್ಮಂತ ಬುದ್ಧಿನ ಅವ್ನ್ ಕಲ್ಸ್ರಿ ಮತ್.
ಏ ನೀ ಏನ್ ಕಲ್ಸಿ ಅವಂಗ?
ರೀ ಏನ್ ರೀಪ ಇವ ನಮ್ಮ ಮಗ ಇವ್ರ ಮಗನ್ ಕಡೆ ಐದ್ ಸಾವಿರ ರೂಪಾಯಿ ಸಾಲ ಮಾಡ್ಯಾನಲ್ಲೋ ರೀಪ.
ಎಲ್ಲಿ ಎಲ್ಲಿ ಹೋಗ್ಯಾನ? ಎಲ್ಲಿ ಹೋಗ್ಯಾನ? ಹೊಲಕಟ್ ಸೊಳ ಮಗ ಎಲ್ಲಿ ಹೋಗ್ಯಾನ?
ಅಲ್ಲಿ ಗೆಳೆಯರ ಜೊತೆ ಆಡ್ತಾನ ಹೊರಗೆ ಹೋಗ್ಯಾನ್ರಿ ಅವ.
ಗೊತ್ತಾಕೈತಿಲ್ಲ, ಬುದ್ಧಿ ಗಿದ್ದಿ ಹೇಳ್ ಸ್ವಲ್ಪ ಮಗ.
ತಡ್ರಿ ಗೌಡ್ರ, ತಡ್ರಿ, ನಮ್ಗೆ ಗೊತ್ತಿಲ್ಲ ತಡ್ರಿ, ಅವ್ರು ಕೇಳೋನ್ ತಡ್ರಿ ಅವ್ನು.
ನಡ್ರಿ, ಕರ್ಕೊಂಬರ್ಲಿ, ಕರ್ಕೊಂಬರ್ತೇನೆ ತಡ್ರಿ.
ಕರ್ಕೊಂಬರ್ರಿ ಕರ್ಕೊಂಬರ್ರಿ ಒಟ್ಟು ಅವನ್ನ.
ಏ, ಈಗ ನೋಡ್, ಈಗ ನೋಡಪ್ಪ, ನಂಗೆ ಗೊತ್ತಿಲ್ಲ.
ಬರ್ತಾನ ತಡ್ರಿ ಗೌಡ್ರ, ಬರ್ತಾನ ತಡ್ರಿ, ಕೇಳ್ತೀನಿ.
ಅವ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನಿನ್ ಮನ್ಯಾಗಿನ ಸಾಮಾನು ಒಂದು ಉಳಿಯಂಗಿಲ್ಲ.
ಬ್ಯಾಡ್ರಿ ಗೌಡ್ರ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ಲ ಇಲ್ಲ, ನನಗೆ ಗೊತ್ತಿಲ್ಲ. ಐದ್ ಸಾವಿರ ರೂಪಾಯಿ ಸಾಲ ಏನ್ ಕಡಿಮೆ ಅನ್ನದ?
ಬ್ಯಾಡ್ರಿ ಗೌಡ್ರ.
ಐದ್ ಸಾವಿರ ರೂಪಾಯಿ.
ಹಾ, ಇದೇನಿದೆ ಈಗ?
ಏ, ಯಾರು?
ಏ ಏ ಏ
ಏ, ಏನ್ ಬುದ್ಧಿ ಕಲ್ಸಿವ್ ನಿನ್ ಮಗ?
ಓ
ಇಂಥದನ ಇಂಥದನ ಏನು ಇದು?
ಏ ಯಾರ್ ರೀಪ ಅವ್ರು? ಯಾರ್ರೀ ಅವ್ರು?
ಏ ಅವನ ಮಗ, ನಮ್ಮ ಮಗ ಇವ್ನ್ ಕಟ್ಟಕ ಅವ.
ಇಂಥದ ಕಲ್ಸುದು? ಏ, ಏನು ಇದು? ಬರೀ ರೊಕ್ಕ ಕೊಟ್ಟಿದ್ದು ಅಷ್ಟ ಕಲ್ಸಿ ಏನ್ ಮಾಡಿದ್? ಇದನ್ನು ಕಲ್ಸಿ ಅಲ್ಲ, ಮತ್ ಮುಸುಕ್ ಹಾಕೊಂಡ್ ನಗ್ತಾನಲ್ಲಿ, ಮತ್ ನಗ್ತಾನಲ್ಲಿ.
ಇಲ್ರಿ ಗೌಡ್ರ, ನಗಾಗತ್ತಿಲ್ಲ.
ಏ, ನಗೋದು.
ನಗ ಇಲ್ಲ ಇಲ್ಲ ಗೌಡ್ರ, ಇಲ್ಲ.
ಹಾ, ಮತ್ತೇನು ನೋಡ್ರಾಗ ಪಂಚಾಯತಿ ಸೇರಿಸ್ತೇನೆ, ಅಲ್ಲೇ ಚಪ್ಪಲ್ಲೇ ಬಿಡ್ತೇನೆ ನಿನ್ನ.
ಎಲ್ಲ ಬಿಡ ಇದೆ. ಗೌಡ್ರ, ಏ ಗೌಡ್ರ, ಗೌಡ್ರ,
ಲಂಗಿ ನೀನ್ ನೋಡ್, ನಿನ್ ನಿನ್ ನೋಡಬೇಕು ನೋಡು. ನಿನ್ನ ಮಗಗ ಕಲಿಯೋದು ಅಷ್ಟ ಅಲ್ದ ಚಡ್ಡಿ ಕಲಿತಾಶಿ ಗೊತ್ತಾಕೈತಿಲ್ಲ ಏನು?
ಏನ್ರೀಪ?
ಯಾವ ಬಾಯಾಗ ತೋಲ್ ತೋಲ್ ಬರ್ತಾವೇನು?
ಅಲ್ರಿ, ಪಂಚಾಯತ್ ಸೇರಿಸ್ಬೇಕಂತಲ್ರಿ.
ಹಾ, ನೋಡ್ತಮ್ಮ, ನಾಳೆ ಒಳಗ ಐದ್ ಸಾವಿರ ರೂಪಾಯಿ ಬೇಕು ನನಗ. ನೋಡ್ಕೊಂಡೆ ನೀನ್ ನಾಳೆ ನಾಳೆ ಐತಿ ನಿಂದು.
ಏನ್ರೀಪ ಇದು?
ಈ ಗೌಡ್ರ ಮಚ್ಚಿಲ ಹೊಡೆದ ಬಿಡ್ತಾನ ಇವ, ಡೇಂಜರ್ ಸ್ವಾಮಿ ಅದ ಇವ.
ಅದಕ್ಕೆ ಮತ್ ನಾ ಏನ್ ಹೇಳಾಕತ್ತೀನಿ, ಈ ಮಗ ಮನ್ಯಾಗ ಸಾಮಾನ್
ನಾ ಅಂತೂ ಒಂದು ವಾರ ಮನಿ ಬಿಟ್ಟು ಹೊರಗೆ ಬಿಡುದಿಲ್ಲ ಬಿಡು ಈ ಸೊಳ್ಳೆ.
ಈ ಮಗನಿಂದ ಇನ್ನೂ ಏನೇನ್ ಅನುಭವಿಸ್ಬೇಕಾಗ್ತಿ.
ಅಯ್ಯ ಅಯ್ಯ, ಅದ್ರ ಹೆಣ ಐತ್ಲಿ, ಇಷ್ಟೆಲ್ಲ ಹಾ ಕೆಲಸ ಮಾಡೈತೆ ಅದು.
ಹ್ಞೂ ಯವ್ವ, ಇಷ್ಟು ಸಣ್ಣ ವಯಸ್ಸಿಗೆ ಇಷ್ಟೆಲ್ಲ ಹಿರಿತನ ಮಾಡ್ತಾನ ನೋಡವ. ಅಯ್ಯೋ ತಾಯಿ, ಇದಷ್ಟ ಅಲ್ಲ, ಇದಾದ ಮಾರನೇ ದಿವ್ಸ ಏನ್ ಮಾಡ್ಯಾನ ಗೊತ್ತನು?
ಇಲ್ಲೇ ಗೌಡನ ಮಗನು ಅಂತಾನದು. ಅಪ್ಪ ಅಪ್ಪ, ನಾಗ್ಯಾನ್ ಮಗ ನನ್ ಕೂದಲ ಜಗ್ಗುವುದ, ನಾಳೆ ಒಂದ್ ಮಚ್ಚಿ ಹೊಡಿ.
ಮತ್ತೆ ನನಗೂ ಒಂದು ಪ್ಯಾಂಟ್ ಸಿಗ ಸ್ವಯಂ ಮಗ ಅವ್ರು ಮಾಡಂತಾರೆ ನಾಳೆ.
ಇಷ್ಟೆಲ್ಲ ಆತು, ಕಡೇಕ ಅವ್ರು ಗೌಡ್ರು ಪಂಚಾಯತಿ ಸೇರ್ಸೇ ಬಿಟ್ರು. ಸೇರಿಸಿ ನನ್ ಗಂಡನ ಚಪ್ ಚಪ್ಪಲಿ ಹೊಡೆದ ಬಿಟ್ರು. ಆ ಗುಡಿಗೆ ಹೋಗಿ ಯಾರ ಹೆಣ್ಣು ಮಗು ಬೇಕು ಅಂತಂದು ದೇವ್ರ ಹತ್ರ ಬಿಡ್ಕೊಂಡ್ರೆ ಸುಮ್ಮನೆ ಇರ್ತಾನ. ಅದ ಗಂಡು ಮಗು ಬೇಕು ಅಂತ ಕೇಳಿ ಅವ್ರಿಗೆ ಬಾಯಿಗೆ ಬಂದಂಗ ಬೈದು ಎಲ್ಲಾ ಅವ್ರು ಗ್ರಹಚಾರ ಬಿಡಿಸಿ ಅವ್ರಿಗೆ ಚಪ್ಪಲಿ ಏಟನ ಕೊಡ್ತಾನ ನೋಡು.